ದೊಡ್ಡಬಳ್ಳಾಪುರ ತಾಲೂಕಿನ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಟಿ ವೆಂಕಟರಮಣಯ್ಯರವರ ನಾಯಕತ್ವದಲ್ಲಿ ಸಾಸಲು ಹೋಬಳಿಯ ವಿಎಸ್ಎಸ್ಎನ್ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ರಾಮಣ್ಣ ದಾಸರಪಾಳ್ಯ ಇವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸನ್ಮಾನ್ಯ ಶ್ರೀ ಆನಂದ್ ರವರು ಸಾಸಲು ವಿಎಸ್ಎಸ್ಎನ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀಮತಿ ಜಯಮ್ಮ ಎಂಪಿಸಿಎಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ನಾಗರಾಜ್, ಲಿಂಗದ ವೀರನಹಳ್ಳಿ ಮುಖಂಡರಾದ ನರಸಿಂಹಮೂರ್ತಿ, ರಂಗಸಾಮಯ್ಯ, ರಾಜಣ್ಣ ಮತ್ತು ಸಂಬಂಧಪಟ್ಟ ಎಲ್ಲ ಸದಸ್ಯರು ಪಾಲ್ಗೊಂಡು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಹಾರ ಹಾಕಿ ಹೂಗುಚ್ಛ ನೀಡಿ ಸನ್ಮಾನಿಸಿದರು. ನೂತನ ಅಧ್ಯಕ್ಷರಾದ ಶ್ರೀ ರಾಮಣ್ಣ ಮತ್ತು ಉಪಾಧ್ಯಕ್ಷರಾದ ಶ್ರೀ ಆನಂದ್ ರವರು ಮಾತನಾಡಿ, ನಮ್ಮನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲಾ ಸದಸ್ಯರು, ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಟಿ ವೆಂಕಟರಮಣಯ್ಯರವರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಹಾಗೂ ನಮ್ಮ ಸದಸ್ಯರುಗಳಿಗೂ ಹಾಗೂ ನಮ್ಮ ಮಾಜಿ ಎಮ್ ಎಲ್ ಎ ಸಾಹೇಬರಿಗೂ ಸನ್ಮಾನ ಮಾಡೋಕ್ಕೆ ನಾವು ಬಂದಿದ್ದೀವಿ. ಅದ್ರ ಮುಖಾಂತರ ಸನ್ಮಾನ ಮಾಡಿ ಈಗ ನಮ್ಮ ನಾವೆಲ್ಲರೂ ನಮ್ಮ ಊರಿಗೆ ಹೊರಟಿದ್ದೀವಿ. ಎಲ್ಲ ಅವರಿಗೆ ಎಲ್ಲರಿಗೂ ಆಶಯಿಸಿ ಅವರೂ ನೀವೆಲ್ಲ ಒಗ್ಗಟ್ಟಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ನಮಗೆ ವಿನೋದ ಕೊಟ್ಟು ಒಳ್ಳೆಯ ಮಾತುಗಳನ್ನು ಹೇಳಿ ಕಳಿಸಿ ನಮ್ಮನ್ನು ಬೆಂಬಲ ಮಾಡಿ ನಾವು ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡೋಕ್ಕೆ ನಮ್ಮ ಹೈಕಮಾಂಡು ಹಾಗೂ ನಾಗರಾಜು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ರಂಗಸಮಣ್ಣವರು ಮಾಜಿ ಸ ಸದಸ್ಯರು, ಜಿ ಸಿ ಮೂರ್ತಣ್ಣವರು, ಎಲ್ಲರೂ ಹೆಸರುಗಳು ಹೇಳೋಕ್ಕಾಗಲ್ಲ. ಕೆಂಪೇಗೌಡ ಮಾಜಿ ಅಧ್ಯಕ್ಷ ಡೇರಿ ಅಧ್ಯಕ್ಷರು ಎಲ್ಲರೂ ಸೇರಿ ಎಲ್ಲ ನಮ್ಮ ಮುಖಂಡರುಗಳು ನಮ್ಮನ್ನು ಇದು ಮಾಡಿ ಬೆಂಬಲ ಕೊಟ್ಟು ನಮ್ಮನ್ನು ಅಧ್ಯಕ್ಷರನ್ನಾಗಿ ಎರಡನೇ ಬಾರಿಗೆ, ಮೊದಲು ಹಿಂದೇನು ನಾವೇ ಇದ್ವಿ, ಈಗಲೂ ನಮ್ಮ ತಾಲೂಕ್ ಪಂಚಾಯತ್ ನಾಗರಾಜು ಅವರು ಮತ್ತು ಶಾಸಕರಾದಂಥ ಮಾಜಿ ಶಾಸಕರಾದಂಥ ವೆಂಕಟರಮಣ ಸಾರು, ಸುಂಜೇಗೌಡರು ಎಲ್ಲರೂ ಸೇರಿ ನಮ್ಮನ್ನು ತಿರ್ಗಾ ಮತ್ತೆ ಅಧ್ಯಕ್ಷರನ್ನು ಮಾಡಿ ಆ ಜಾಗಕ್ಕೆ ಕೊಟ್ಟಿದ್ದಾರೆ. ನಾವು ಆ ನಂಬಿಕೆ ಇಟ್ಕೊಂಡು ನಾವು ಅದನ್ನು ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಾನು.
ತಮ್ಮ ಹೆಸರು?
ತಮ್ಮ ಹೆಸರು ರಾಮಣ್ಣ ಅಂತ, ಸಾಸಲು ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ ಸರ್ ಎರಡನೇ ಬಾರಿಗೆ.
ಓಕೆ.
ನಮ್ಮ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಏನಂದರೆ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಮಗೆ ಆಯ್ಕೆ ಮಾಡವ್ರೆ ನಮ್ಮ ಶಾಸಕರು ಎಲ್ಲನೂ. ದಯಮಾಡಿ ಅವ್ರು ಮಾಡಿರೋಂಥ ಇದಕ್ಕೆ ನಾವು ಚಿರಋಣಿಯಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಬಯಸ್ತೀವಿ.
ತಮ್ಮ ಹೆಸರು?
ಆನಂದ್ ಅಂತೇಳಿ.
ದಿನ ಸಾಸಲು ಹೋಬಳಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇವತ್ತು ನಮ್ಮ ನಿಕಟಪೂರ್ವ ಶಾಸಕರಾದಂಥ ವೆಂಕಟರಮಣಯ್ಯನವರಿಗೆ ಹಾರವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ನಾವು ಮೊನ್ನೆ ತಾನೇ ನಡೆದಂಥ ಏನು ಎಂ ಪಿ ಸಿ ಎಸ್ ಅಂದರೆ ಡೈರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾದಂಥ ಜಯಮ್ಮನವ್ರನ್ನ, ಉಪಾಧ್ಯಕ್ಷರಾದಂಥ ಶಿವಕುಮಾರ್ನವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೊನ್ನೆ ನಡೆದಂಥ ವಿ ಎಸ್ ಎಸ್ ಎನ್ ಚುನಾವಣೆಯಲ್ಲಿ, ಸಾಸಲು ವಿ ಎಸ್ ಎಸ್ ಎನ್ ಚುನಾವಣೆಯಲ್ಲಿ ಆ, ನಮ್ಮ ಪಕ್ಷದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದಂಥ ರಾಮಣ್ಣವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೇವೆ. ಉಪಾಧ್ಯಕ್ಷರಾಗಿ ಆನಂದ್ರವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು ಸೇರಿ ಈ ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಪುಷ್ಪಹಾರವನ್ನು ಕೊಡಲಿಕ್ಕೆ ಬೆಳಗ್ಗೆ ಬಂದಿದ್ದೀವಿ, ಕೊಟ್ಟಿದ್ದೀವಿ. ಕೊಟ್ಟು ಈಗ ನಾವು ಹೊರಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮ ಸ್ನೇಹಿತರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.